ಕನ್ನಡಾಂಬೆಗೆ, ಕನ್ನಡಾಂಬೆಗೆ. ಶಾಂತ ಕೂತ್ರೆ ಎರಡ ಮಿನಿಟ, ಎಲ್ಲಿಂದ ಒಂದ್ ತಾಸು ತನ ಮಾತಾಡ್ತೀನಿ ನಾ, ನಿನ್ನ ಅಲ್ಲಿ ಬಿಟ್ಟಿದ್ದೆ. ನನ್ನ ಪದ್ಧತಿಯಂತೆ ಸಮಸ್ತ ಭಾರತೀಯ ಸೇನೆಗೆ ಪ್ರಥಮವಾಗಿ ವಂದಿಸುತ್ತಾ, ಅನ್ನ ನೀಡುತ್ತಿರುವಂಥ, ಇಡೀ ಜಗತ್ತಿಗೆ ಅನ್ನ ನೀಡಿ ತಾನು ಮಾತ್ರ ಒಂದಿಲ್ಲೊಂದು ಸಮಸ್ಯೆಯಲ್ಲಿ ಸುಧಾರಿಸಿದಂತಹ ಸಮಸ್ತ ರೈತಾಪಿ ಬಂಧುಗಳಿಗೆ ವಂದಿಸುತ್ತಾ, ಹಿಂದೆ ಕುಳಿತಂತ ಮುಂದೆ ಕುಳಿತಂತ ಸಮಸ್ತ ಗುರು ಹಿರಿಯರಿಗೆ ವಂದಿಸುತ್ತಾ, ಇಲ್ಲಿ ಆಗಮಿಸಿದ ಎಲ್ಲ ಕಾಕತಿ ಬಂಧುಗಳಿಗೆ, ಕನ್ನಡ ಪ್ರೇಮಿಗಳಿಗೆ, ವರದಿಗಾರರಿಗೆ, ದೃಶ್ಯ ಮಾಧ್ಯಮ, ನ್ಯೂಸ್ ಪೇಪರ್ ಎಲ್ಲರಿಗೂ ಅವರಿವರಂದೇ ಎಲ್ಲರಿಗೂ ವಂದಿಸುತ್ತಾ, ಇವತ್ತಿನ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ತಾಲೂಕಾ ಬೆಳಗಾವಿಯ ಕಾಕತಿ ಸಮಾವೇಶದ ಸಮ್ಮೇಳನದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಶ್ರೀ ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಪಾದ ಪಡಮಟ್ಟು ಹಾಗೂ ಇಲ್ಲಿ ಅಣ್ಣನ ಪ್ರತಿನಿಧಿ ಆಗಲಿ ಅಥವಾ ಹಾಗೆ ಬಂದ ರಾಹುಲ್ ಜಾರಕಿಹೊಳಿ ಅವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ಪ್ರಿಯಾಂಕಾ ಅವರು ಬರಬೇಕಾಗಿತ್ತು, ಅವರು ಬಂದಿಲ್ಲ, ಅವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ಪ್ರಾಸ್ತಾವಿಕ ನುಡಿನಾಡಿದಂಥ ಯಲ್ಲಪ್ಪ ಕೋಳೇಕರ್ ಅಣ್ಣವರಿಗೆ ಇಲ್ಲಿ ಎಲ್ಲ ಎಂ ಎಲ್ ಎ ಎಂ ಪಿಗಳ ಹೆಸರಿದೆ, ಆದ್ರೆ ನಾನು ಜಿಲ್ಲಾಧ್ಯಕ್ಷ ಆದ್ರಿಂದ ಅದು ಓದ್ಬೇಕಾಗ್ತದ, ದಯವಿಟ್ಟು ತಾಳ್ಮೆಯಿಂದ ಕೇಳ್ಕೋಬೇಕು. ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್, ಮಾನ್ಯ ಶ್ರೀ ಅಭಯ್ ಪಾಟೀಲ್, ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ, ಮಾನ್ಯ ಶ್ರೀ ಲಖನ್ ಜಾರಕಿಹೊಳಿ, ಡಾಕ್ಟರ್ ಗಿರಿಜಾ ಸೋನವಾಲ್ಕರ್, ಮಾನ್ಯ ಶ್ರೀ ಮೊಹಮ್ಮದ್ ರೋಷನ್, ಶ್ರೀ ವಿಜಯಕುಮಾರ್ ಹೊಸ್ಕೇರಿ, ಶ್ರೀ ಬಸವರಾಜ್ ಹೆಗನಾಯಕ್, ಉದಯಕುಮಾರ್ ತಳವಾರ್, ಮಾನ್ಯ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್, ಮಾನ್ಯ ಶ್ರೀ ರಾಜು ಶೇಖ್, ಮಾನ್ಯ ಶ್ರೀ ಹನುಮಂತ್ ನಿರಾಣಿ, ಮಾನ್ಯ ಶ್ರೀ ಚನ್ನರಾಜ್ ಹಟ್ಟಿಹೊಳಿ, ಮಾನ್ಯ ಶ್ರೀ ಲಕ್ಷ್ಮಣರಾವ್ ಜಿಂಗ್ಲೆ, ಮಾನ್ಯ ಶ್ರೀ ರಾಜೀವ್ ಶಿಂಗ್ಲೆ, ಶ್ರೀಮತಿ ಶೋಭಾವತಿ, ಶ್ರೀಮತಿ ಲೀಲಾವತಿ ಹಿರೇಮಠ, ಶ್ರೀಮತಿ ವಿದ್ಯಾವತಿ ಭಜಂತ್ರಿ, ಶ್ರೀ ಸಿದ್ದನಗೌಡ ಸೋಮವಾರ್, ಶ್ರೀ ಜಯಕುಮಾರ್ ಹೆಗ್ಲೈ. ಅಲ್ಲದೆ ಸರ್ವಾಧ್ಯಕ್ಷ ಆಯ್ಕೆಯಾಗಿ ಆಗಿರುವಂಥ ನನ್ನ ಆತ್ಮೀಯ ಗೆಳತಿ ಹಾಗೂ ನನ್ನ ಮಾರ್ಗದರ್ಶಿಯಾಗಿರುವಂಥ ಶ್ರೀಮತಿ ಶೈಲಜಾ ಭಿಂಗೆ ಅವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತೇನೆ.
ಮತ್ತೆ ತಾಲೂಕಾ ಅಧ್ಯಕ್ಷರಾದಂಥ ಶ್ರೀ ಸುರೇಶ್ ಹಂಜಿ ಅಣ್ಣವರಿಗೆ, ಈ ಎಲ್ಲ ಕಾರ್ಯಕ್ರಮ ಜವಾಬ್ದಾರಿಯನ್ನು ಹೊತ್ತಿಕೊಂಡಂಥ ಶ್ರೀ ಖೋತ್ ಹಾಗೂ ಶ್ರೀ ಶಿವಾನಂದ ತಲ್ಲೂರ್ ಅವರಿಗೂ ಕೂಡ ನಾನು ಆತ್ಮೀಯವಾಗಿ ವಂದಿಸುತ್ತೇನೆ. ಮತ್ತೆ ವೇದಿಕೆ ಮೇಲೆ ಕುಳಿತಂಥ ಅವರಿವರ ಮೇಲೆ ಸಮಸ್ತ ಎಲ್ಲ ವೇದಿಕೆ ಮೇಲೆ ಕುಳಿತಂಥ ಗೌರವನಾಥರಿಗೆ ನನ್ನ ಆತ್ಮೀಯ ವಂದನೆಯನ್ನು ಸಲ್ಲಿಸುತ್ತಾ, ಇಲ್ಲಿ ಕುಳಿತಂಥವ್ರನ್ನು ಉದ್ದೇಶಿಸಿ ಎರಡೇ ಮಾತುಗಳನ್ನು ಹೇಳಿಸ್ತೇನೆ. ಅದಕ್ಕಿಂತ ಮೊದಲು ಬೇರೆ ಬೇರೆ ತಾಲೂಕದಿಂದ ತಾಲೂಕು ಅಧ್ಯಕ್ಷರುಗಳು ಬಂದಿದ್ದರೆ ದಯವಿಟ್ಟು ವೇದಿಕೆಗೆ ಮೇಲೆ ಬರಬೇಕು. ಯಾಕಂದ್ರೆ ನಮಗೆ ಇಲ್ಲಿಂದ ಕುಂತಾಗ ಅಲ್ಲಿ ಯಾರು ಬಂದಿರ್ತೀರಿ ಕಾಣೋದಿಲ್ಲ. ಅದಕ್ಕೆ ದಯವಿಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ವಿನಂತಿ ಮಾಡ್ಕೊತಾ ಇದ್ದೀನಿ, ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಅಬ್ಬಬ್ಬಬ್ಬ, ಏನ್ ಹೇಳಿ ನಾ ಕಾಕತಿ ವೈಭವ ಹೇಳಿ ಕೇಳಿ ಚೆನ್ನಮ್ಮನೂರ ನೋಡ್ರಿ, ನೈಂಟಿ ಪರ್ಸೆಂಟ್ ಮಹಿಳೆಯರಿದ್ದಾರೆ, ಟೆನ್ ಪರ್ಸೆಂಟ್ ಅಷ್ಟ ಪುರುಷರು ಅದಾರ. ಅವರೆಲ್ಲ ಹೊರಗೆ ನಿಂತಿರ್ಬೇಕು ಬಿಸಿಲಾಗ, ಯಾಕಂದ್ರೆ ಮಹಿಳೆಯರಿಗೆ ಅವರು ಜಗ ಮಾಡಿ ಕೊಟ್ಟಿದಾರ. ಕಾಕತಿ ಮಹಿಳೆಯರಿಗೆ ಜೈ. ಯಾಕಂದ್ರ ಎಷ್ಟಾದರೂ ಚೆನ್ನಮ್ಮನ ನಾಡಿದು. ಈ ನಾಡಿನಲ್ಲಿ ಶೂರ ವೀರತ್ವವನ್ನು ಹೊಂದಿದಂತಹ ಭೂಮಿ ಇದೆ. ಆ ಫಲವತ್ತತೆಯನ್ನು ಉಂಡಂತಹ ಮಹಿಳೆಯರು ನೀವು ನೀವು ಇಲ್ಲಿ ಬಂದಿದ್ದರಲ್ಲಿ ಯಾವುದೇ ಸಂಶಯವಿಲ್ಲ. ತುಂಬಾ ತಮಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಇನ್ನ ನನ್ನ ಸಮ್ಮೇಳನದ ಬಗ್ಗೆ ಕೇಳ್ತೇನೆ. ಮೊದಲೇ ಅವಧಿಯಲ್ಲಿ ರಾಜ್ಯಾಧ್ಯಕ್ಷರಿಂದ ಸ್ವಲ್ಪ ಮಟ್ಟಿಗೆ ದುಡ್ಡು ಬರ್ತಾ ಇತ್ತು, ಅಷ್ಟು ಕೊಡ್ತಾ ಇದ್ವಿ, ಸಮ್ಮೇಳನ ನಡೀತಾ ಇದ್ದು. ಈ ಸಲ ಮಾತ್ರ ಯಾವುದೇ ಒಂದು ಪೈಸಾ ಬಂದಿಲ್ಲ. ಅದಕ್ಕೆ ಎಲ್ಲನೂ ದೇಣಿಗೆ ಸಂಗ್ರಹ ಮಾಡೇನ ಸಮ್ಮೇಳನ ಮಾಡ್ಬೇಕಾಗ್ತದ. ಅದೇ ರೀತಿ ಇಲ್ಲಿಯೂ ಕೂಡ ದೇಣಿಗೆ ಸಂಗ್ರಹಿಸಿ ಮಾಡಿದಾರ. ಇದಕ್ಕ ಒಂದು ಮುಖ್ಯವಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಂತ ಈ ವರ್ಷ ಎಷ್ಟು ಸಮ್ಮೇಳನ ಮಾಡೀನಿ, ಅದಕ್ಕೆಲ್ಲ ಜಾರಕಿಹೊಳಿ ಬಂಧುಗಳು ತುಂಬ ಹೃದಯದಿಂದ ನನಗೆ ಬೆಂಬಲ ಕೊಟ್ಟಿದ್ದಾರೆ. ಎಲ್ಲ ಕಡೆ ಅಂಕಲಿಗೆಲ್ಲಾಗ್ಲಿ, ಮೂಡಲ್ಗೆ ಆಗಲಿ, ಇವತ್ತ ಕಾಕ್ತಿಯಲ್ಲಾಗ್ಲಿ ಜಾರಕಿಹೊಳಿ ಬಂಧುಗಳು ತುಂಬಾ ಸಹಾಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಕನ್ನಡ ಪ್ರೀತಿಯನ್ನು ನಾವೆಲ್ಲರೂ ಮೆಚ್ಚಬೇಕು. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಿಂಗಳ ಕಾರ್ಯಕ್ರಮ ಆಗ್ತಾವ. ಪ್ರತಿ ತಿಂಗಳು ಒಂದು ಯಶಸ್ವಿ ಕಾರ್ಯಕ್ರಮ ಮಾಡ್ತೇವೆ ನಾವು. ನೂರ ಇನ್ನೂರ ಜನ ಕೂಡಿರ್ತಾರ. ಅದಕ್ಕೆಲ್ಲ ಡಾಕ್ಟರ್ ಪ್ರಭಾಕರ್ ಕೋರೆಣ್ಣವರು ನಮಗೆ ಸಹಾಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ಇಲ್ಲಿ ನಾನು ನೆನೆಸ್ಕೊಂಡು ಕೃತಜ್ಞತೆ ಸಲ್ಲಿಸ್ತೀನಿ. ಮತ್ತೆ ಇಲ್ಲಿ ನಮ್ಮ ತಪ್ಪು ನಂದೇ, ಏನೇ ಆದರೂ ಜಿಲ್ಲಾಧ್ಯಕ್ಷ ಹುಟ್ಕೋಬೇಕು. ನಿಕಟಪೂರ್ವ ಅಧ್ಯಕ್ಷರ ಹೆಸರು ಕಾರ್ಡಿನಲ್ಲಿ ಬಿಟ್ಟು ಹೋಗಿದೆ. ದಯವಿಟ್ಟು ಜ್ಯೋತಿ ಬದಾಮಿಯವರು ಕ್ಷಮಿಸಬೇಕು. ಅವರಿಗೂ ಕೂಡ ನಾನು ಆತ್ಮೀಯ ವಂದನೆ ಸಲ್ಲಿಸ್ತೀನಿ. ಅವರು ಧ್ವಜ ಹಸ್ತಾಂತರ ಮಾಡಿದರು ಅಲ್ಲೇ. ಹಾಗೂ ಬಹಳಷ್ಟು ನಾವು ನೆನೆಸ್ಕೊಳ್ಳುವಂಥ ಒಂದು ಕಮಿಟಿ ಇದೆ. ಏನಪ್ಪಾ ಅಂದ್ರೆ ಈ ಸಿದ್ದೇಶ್ವರ ದೇವಸ್ಥಾನದ ಕಮಿಟಿ. ಅವರಿಗೆ ಅಂದರೂ ಹೃದಯಪೂರ್ವಕ ಅಂತರಾಳದಿಂದ ಕೃತಜ್ಞತೆ ಸಲ್ಲಿಸಿ ನಮಸ್ಕಾರವನ್ನು ಸಲ್ಲಿಸಿ ಬಯಸ್ತೇನೆ. ಯಾಕಂದ್ರೆ ಅವರು ಎಲ್ಲ ರೀತಿ ಸಹಕಾರ ಕೊಡ್ತಿದ್ರೆ, ಕೊಡದಿದ್ರೆ ಇವತ್ತು ಇಷ್ಟೆಲ್ಲ ವೈಭವಪೂರ್ಣ ಕಾರ್ಯಕ್ರಮ ಆಗ್ತಿರ್ಲಿಲ್ಲ. ಹೇಗಾಗ್ಯದಂದ್ರ ಕಾಕತಿಯವ್ರ ನೀವೆಲ್ಲ ಹ್ಯಾಗ ಮಾಡಿರಂದ್ರ ನಾವೇನ ಜಿಲ್ಲಾ ಸಮ್ಮೇಳನದವ್ರಿಗಿಂತ ಕಡಿಮೆ ಇಲ್ಲ, ನಾವು ಮಾಡೀವಿ. ಅಷ್ಟು ವೈಭವಪೂರ್ಣಕ ಇವತ್ತು ಕಾರ್ಯಕ್ರಮ ನೋಡೀನಿ. ಮುಂಜಾನೆ ಧ್ವಜಾರೋಹಣ ನೋಡೀನಿ. ಅಪ್ಪಪ್ಪ ಹುಡುಗರು ಇವರು ಎಷ್ಟು ಜನ ಕೂಡಿದ್ರಿ, ಎಷ್ಟು ಸುಂದರವಾಗಿ ಧ್ವಜಾರೋಹಣ ಆಯ್ತು. ನಂತರ ಮೆರವಣಿಗೆ ಒಬ್ಬರೇ ಹೆಣ್ಮಕ್ಳು ಬ್ಯಾಸರ ಮಾಡ್ಕೊಂಡಿದ್ದು, ಎಲ್ಲರೂ ನೃತ್ಯ ಮಾಡಿರಿ. ಅಷ್ಟು ಜನ ಲೇಖಕ ಸಂಘದವರು, ಲಿಂಗಾಯತ ಭವನದವರು, ಕಾಕತಿ ಹೆಣ್ಮಕ್ಳು ಬೇಜಾರಿಲ್ಲದೆ ಎಲ್ಲರೂ ನೃತ್ಯವನ್ನು ಮಾಡ್ತಾನ ಬಂದಿರಿ. ನಾನು ಇನ್ನೊಂದು ವಿಶೇಷ ಗಮನಿಸಿದ್ನಿ ಇಲ್ಲಿ ಕಾಕತಿಯಲ್ಲಿ. ಕೆಲವೊಂದಿಷ್ಟು ಗ್ರೂಪ್ ಮಾಡ್ಕೊಂಡಾರ. ಒಂದು ಗ್ರೂಪ್ನವರು ಒಂದು ಬಣ್ಣದ ಸೀರೆ, ಮತ್ತೊಂದು ಗ್ರೂಪ್ನವರು ಮತ್ತೊಂದು ಬಣ್ಣದ ಸೀರೆ. ಮೆಚ್ಚಬೇಕು ಕಾಕತಿ ಹೆಣ್ಮಕ್ಳೇ, ನಿಮ್ಮನ್ನ ತುಂಬಾ ಮೆಚ್ಚಬೇಕು. ಬರೇ ಹಂಗ ಮಾಡಿಲ್ಲ, ಮನ್ಸ ನೀವು ವೈಭವದಿಂದ ಇದನ್ನ ಮಾಡ್ಕೊತ ಬಂದಿರಿ. ಎಷ್ಟು ಹೊಗಳಿ ಎಷ್ಟು ಕಡಿಮೆ. ಇನ್ನ ನಾನು ಸರ್ವಾಧ್ಯಕ್ಷ ಬಗ್ಗೆ ಎರಡು ಮಾತು ಹೇಳಿ ಬಯಸ್ತೀನಿ. ಅದಕ್ಕೂ ಮೊದಲ ಕನ್ನಡದ ಬಗ್ಗೆ ಭಾಳ ಮಾತಾಡೋದಿಲ್ಲ, ಯಾಕಂದ್ರೆ ಮುಂದೆ ಎಲ್ಲ ಇವತ್ತು ಗೋಷ್ಠಿ ಆಗ್ತಾವ, ನಿಮ್ಮ ಕನ್ನಡ ಬಗ್ಗೆ ಬಹಳಷ್ಟು ಮಾತಾಡೋರು ಸಿಗ್ತಾರ ನಿಮಗ. ನಾನೊಂದು ಎರಡೇ ಹೇಳ್ತೀನಿ. ಎರಡ್ ಸಾವಿರ ವರ್ಷದಿಂದ ಭಾಷೆ ಇದು. ಆದ್ರೆ ಎರಡು ಸಾವಿರ ವರ್ಷಕ್ಕೆ ನಮ್ಮಲ್ಲಿ ಲಿಪಿ ಆಗಿತ್ತು. ಕಲ್ಲಾಗ ಕಟ್ಟಿದ್ರು, ಪುಸ್ತಕನಾಗ ಬರ್ದಿದ್ರು. ಅಷ್ಟು ಬೆಳವಣಿಗೆ ಬಂದಾಗ ಮಗ ಒಮ್ಮೆ ಹರಿದಕ್ಕೆ ಬರ್ತಾನೇನ್ರಿ? ಮಗ ಬೆಳಿಕ್ ಬೇಕಾದ್ರೆ ಒಂದ್ ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷ ಹೋಗಿರ್ತದಿಲ್ಲ, ಅವಾಗ ಮಗ ಬಂದಿರ್ತಾನ. ಅದೇ ರೀತಿ ಎರಡ್ ಸಾವಿರ ವರ್ಷಕ್ಕೆ ನಮ್ದು ಲಿಪಿ ತಯಾರಾಗಿತ್ತಂದ್ರ ಅದಕ್ಕಿಂತ ಎರಡು ವರ್ಷ ಸಾವಿರ ವರ್ಷ ಹಿಂದೆ ಹೋಗ್ಬೇಕು ನಾವು. ಅಂದಾಗ ಈ ಭಾಷೆ ಅಷ್ಟು ಜಾಗಕ್ಕೆ ಬರ್ತದ. ಯಾರಾದ್ರೂ ವಿದ್ವಾಂಸ ಅಲ್ಲಗಾದ್ರ ಅಲ್ಗಾಡ್ರಿ, ನಾ ಮಾತ್ರ ಹೇಳ್ತೇನೆ, ನಾಲ್ಕು ಸಾವಿರ ವರ್ಷದ ಹಿಂದಿನ ಭಾಷೆ ನಮ್ಮದು. ಅಷ್ಟು ಹಳೆಯದಾದ ಒಂದು ರೂಪಾಂತರ ಹೊಂದುತ್ತಾ ಇವತ್ತಿನ ಈ ಸ್ಥಿತಿಗೆ ಬಂದಂತಹ ಒಂದು ಸುಂದರವಾದ ಭಾಷೆ, ಸುಂದರವಾದ ಲಿಪಿ ಕೂಡ ಇದೆ. ಅಷ್ಟೇ ಅಲ್ಲ, ಸುಂದರವಾದ ಅಂಕಿಗಳು ಕೂಡ ಇದಾವೆ. ಆದ್ರೆ ದುರ್ದೈವದ ಸಂಗತಿ, ದಯವಿಟ್ಟು ಜಾರಕಿಹೊಳಿ, ರಾಹುಲ್ ಗಾಂಧಿ ಅವರು ಕೇಳಬೇಕಿಲ್ಲೇ, ತಾವು ಈ ಸುದ್ದಿಯನ್ನು ನಿಮ್ಮ ತಂದೆಯವರಿಗೆ ಮುಟ್ಟಿಸಬೇಕಾಗಿ ಕಳಕಳಿ ವಿನಂತಿ ಮಾಡ್ಕೋತಾ ಇದ್ದೀನಿ. ನಮ್ಮ ಸರ್ಕಾರ ಇವತ್ತಿನ ತನನು ಕನ್ನಡ ಅಂಕಿಗಳ ಬಗ್ಗೆ ಅಸಡ್ಡೆ ತೋರಿಸುತ್ತಾ ಬಂದಿದೆ. ಸುಂದರವಾದ ಕನ್ನಡದ ಅಂಕಿಗಳಿದೆ. ಕನ್ನಡ ಅಂಕಿಗಳಿಂದ ಜಗತ್ತಿನ ಎಲ್ಲ ಅಂಕಿಗಳು ಹುಟ್ಟಿದಾವ, ಇದನ್ನ ನೆನಪಿಟ್ಕೋರಿ. ಅಂತಹ ಸುಂದರವಾದ ಕನ್ನಡ ಅಂಕಿಗಳನ್ನು ಬಳಸದೆ ಇಂಗ್ಲಿಷ್ ಅಂಕಿಗಳನ್ನು ಸರ್ಕಾರದ ಮಟ್ಟದಲ್ಲಿ ಬಳಸ್ತಾ ಇದ್ದಾರೆ. ಇದು ಅದೊಂದು ಖೇದಕರ ಸಂಗತಿ ಅಂತ ಹೇಳ ಬಯಸ್ತೇನೆ. ಇವತ್ತ ಮಹಾರಾಷ್ಟ್ರ ನೋಡ್ರಿ, ನಮ್ಮ ಮರಾಠಿ ಕನ್ನಡದ ಏನಾದರೂ ವೈಷಮ್ಯ ಇರೋಲಿಕ್ಕ, ಆದ್ರೆ ಇವತ್ತು ಮಹಾರಾಷ್ಟ್ರ ಸರ್ಕಾರ ಅಪ್ಪಿತಪ್ಪಿ ಏನಾದರೂ ಕನ್ನಡದಲ್ಲಿ ಪ್ರಿಂಟ್ ಮಾಡಿದ್ರೆ ಕನ್ನಡ ಅಂಕಿಗಳನ್ನೇ ಬಳಸ್ತಾರೆ, ಕನ್ನಡ ಅಂಕಿಗಳಲ್ಲೇ ಮುದ್ರಿಸ್ತಾರೆ. ಮರಾಠಿ ಎಲ್ಲ ಕಾರ್ಯಕ್ರಮ ಅಂತೂ ಮರಾಠಿ ಅಂಕಿಯನ್ನ ಬಳಸ್ತಾರ. ಅದ್ರ ಜೊತೆಗೆ ಕನ್ನಡದ ಏನಾದರೂ ಮುದ್ರಣ ಕಂಡು ಬಂದ್ರೆ ಕನ್ನಡ ಅಂಕಿಗಳನ್ನ ಬಳಸ್ತಾರ. ಆದ್ರೆ ನಮ್ಮ ಕರ್ನಾಟಕ ಸರ್ಕಾರ ಈ ನಿಟ್ಟಿನಲ್ಲಿ ದಿವ್ಯ ನಿರ್ಲಕ್ಷ್ಯತೆಯನ್ನು ತೋರ್ತಾ ಇದೆ. ದಯವಿಟ್ಟು ಇನ್ನಾದರೂ ಸರ್ಕಾರ ಕನ್ನಡ ಅಂಕಿಗಳಿಗೆ ಮರಣ ಶಾಸನ ಬರೆಯದೆ ಕನ್ನಡ ಅಂಕಿಗಳನ್ನು ಬಳಸಬೇಕು. ನಾವು ನಮ್ಮ ಅಂಕಿಗಳನ್ನು ಬಳಸ್ತಾ ಇಂಗ್ಲೆಂಡ, ಲಂಡನ್ ಮತ್ತು ಫ್ರಾನ್ಸ್ದವ್ರು ಬಳಸ್ತಾರೇನ್ರಿ? ನಾವು ಬಳಸ್ಬೇಕಲ್ಲ. ನಮ್ಮನೆ ಊಟ ನಾವೇ ಉಣ್ಬೇಕು. ಮಂದಿಗೆ ಯಾರಾದ್ರೂ ಕರೆದು ಉಣ್ಣಾರ ಹೋರಪ್ಪ ಹೊಟ್ಟೆ ತುಂಬ ನಿಮ್ಮ ಊಟ ನೀವ ಮಾಡಿರ್ತಾರ. ಹಂಗ ನಮ್ಮ ಅಂಕಿಗಳನ್ನು ಮೊದಲ ನಾವೇ ಬಳಸೋಣ ಅಂತ ಹೇಳಿ ಹೇಳಿ ಬಯಸ್ತೀನಿ. ಇನ್ನು ನಮ್ಮ ಸಮ್ಮೇಳನ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ. ಇಷ್ಟಲ್ಲದೆ ಬಂದ ಐವತ್ತು ಸಮ್ಮೇಳನಗಳ ಸರ್ವಾಧ್ಯಕ್ಷರ ಭಾಷಣಗಳ ಒಂದು ಪುಸ್ತಕವನ್ನು ಪ್ರಿಂಟ್ ಮಾಡ್ತಾ ಇದ್ದೇವೆ. ಅಗ್ನಿ ಕೊನೆ ಹಂತಕ್ಕೆ ಬಂದ್ಬಿಟ್ಟದ. ಬಹುಶಃ ಮಾರ್ಚ್ನಲ್ಲಿ ಆ ಪುಸ್ತಕವನ್ನು ಹೊರ ತರ್ತಾ ಇದ್ದೇವೆ. ಅದೊಂದು ಸುಂದರವಾದ ಪುಸ್ತಕ. ದಯವಿಟ್ಟು ತಾವೆಲ್ಲರೂ ಅದನ್ನ ಅಭ್ಯಸಿಸಬೇಕಾಗಿ ಕಳಕಳಿ ವಿನಂತಿ ಮಾಡ್ಕೊತೇನೆ. ಇಡೀ ಬೆಳಗಾವಿ ಜಿಲ್ಲೆಯ ಸಾಹಿತ್ಯಿಕ, ಸಾಂಸ್ಕೃತಿಕ, ಭೌಗೋಳಿಕ ಎಲ್ಲ ರೀತಿಯ ಮಾಹಿತಿ ಆ ಐವತ್ತು ಸಮ್ಮೇಳನದ ಸರ್ವಾಧ್ಯಕ್ಷರಲ್ಲಿ ಭಾಷಣದಲ್ಲಿ ತಮಗೆ ಸಿಗ್ತಾ ಇದೆ. ಅಂಥ ಒಂದು ಸುಂದರವಾದ ಪುಸ್ತಕ ದಯವಿಟ್ಟು ಶಿಕ್ಷಕ ಶಿಕ್ಷಕರನ್ನು ಇದರಲ್ಲಿ ಗಮನಿಸಬೇಕಾಗಿ, ಆ ಪುಸ್ತಕ ಎಲ್ಲೇ ಸಿಕ್ಕರೂ ತಾವು ತಗೋಬೇಕಾಗಿ ಒಂದು ಕಳಕಳಿಯ ವಿನಂತಿ ಮಾಡ್ಕೊಂತ, ಕಾಕತಿ ಬಗ್ಗೆ ಇನ್ನೂ ಒಂದು ವಿಷಯ ಹೇಳ ಬಯಸ್ತೀನಿ. ಅಣ್ಣವ್ರು ಹೇಳಿದ್ರು ಚೆನ್ನಮ್ಮಳ ಹುಟ್ಟುದ ಊರು ಅಂತ ಹೇಳಿ. ನೋಡಿ, ಚಮ್ಮನ ಚೆನ್ನಮ್ಮಳಲ್ಲಿ ರಾಣಿ ಚೆನ್ನಮ್ಮಾಜಿಯಲ್ಲಿ ಶೌರ್ಯ ಅಂದ್ರೆ ಹಂಗ ಬರಲಿಲ್ಲ. ಕಾಕತಿ ದೇಸಾಯ ಮನೆತನದಲ್ಲೂ ಕೂಡ ಶೌರ್ಯತ್ವ ತುಂಬಿತ್ತು. ಅದೇ ರೀತಿ ಅವಳ ತಾಯಿಯ ತವರು ಮನೆ ಸೋದರ ಮಾವಂದ ಊರ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಜಂಬಿಗೆ ಊರ, ಜಂಬಿಗೆ ದೇಶಮುಖರ ಊರ, ಅವರ ಸೋದರ ಮಾವಂದರ ಊರ. ಅಲ್ಲಿ ಕೋಟ್ಯಾಳ ಅಂತ ಹೇಳಿ ಕಿಲ್ಲೆ ಇದೆ. ಅವರದೇ ಜಂಬಿಗೆ ದೇಸಾಯಿಗಳದು, ದೇಶಮುಖರದು ಒಂದು ಕೋಟ್ಯಾಳ ಅಂತ ಊರಿತ್ತು. ಆ ಊರಲ್ಲಿ ಹತ್ತು ಹಗೆವಿದ್ದು. ಹತ್ತು ಹಗೆದಾಗ ಮದ್ದು ಗುಂಡ ಸಂಗ್ರಹಿಸಿ ಸುತ್ತಲಿನ ಸಂಸ್ಥಾನಿಕರಿಗೆ ಮಾರ್ತಿದ್ರು, ಅವರು ಕೊಡ್ತಿದ್ರು, ಪೂರೈಕೆದಾರರಿದ್ರು. ಆ ಬಂದಂತ ಬೆಳ್ಳಿ ಬಂಗಾರ ಕೂಡ ಹಗೆದಲ್ಲಿ ಹಾಕಿಡ್ತಿದ್ರು ಅವರು, ಹಗೆದಲ್ಲಿ ಹಾಕಿಡ್ತಿದ್ರು. ಇದು ಚೆನ್ನಮ್ಮಳ ಅಲ್ಲಿ ಸೋದರ ಮಾವ ಚೆನ್ನಮ್ಮ ಸೋದರ ಮಾವ ಬಸಲಿಂಗಪ್ಪ ಜೋಡಗತ್ತಿಯ ಸರ್ದಾರ. ಜೋಡಗತ್ತಿ ಅಂದ್ರೆ ಬತ್ತಲೆ ಕುದುರೆ ಮ್ಯಾಲೆ ಎರಡೂ ಕೈಯಾಗ ಎರಡು ತಲವಾರು ಇಟ್ಕೊಂಡು ಕಾದಾಡುವಂತ ವೀರ ಮನುಷ್ಯವ. ಸೈ ಬ್ರಿಟಿಷ್ ಏನ್ ಮಾಡಿದ್ರು, ಚೆನ್ನಮ್ಮನ ಅಂತೇಳಿ ಇಷ್ಟು ಮದ್ದುಗುಂಡ ಇದೆ, ಇವಳು ಎಲ್ಲಿಂದ ತಂದ್ಲು, ಇದನ್ನು ಯಾರು ಪೂರೈಸಿದ್ರು ಅಂತ ಅವರು ಸಂಶೋಧನೆ ಮಾಡಿದಾಗ ಅವ್ರಿಗೆ ಗೊತ್ತಾತು, ಇವರು ಸೋದರ ಮಾವಂದಿರು ಇದನ್ನ ಮಂದಗುಂಡ ಮದ್ದುಗುಂಡವನ್ನು ಸಪ್ಲೈ ಮಾಡಿದಾರೆ ಅಂತ ಹೇಳಿ ಚೆನ್ನಮ್ಮಳ ಕಿತ್ತೂರು ಸಂಸ್ಥಾನವನ್ನು ನಾಶಪಡಿಸಿದ ನಂತರ ಸೀದಾ ಜಂಬಗಿ ಕೋಟೆಯನ್ನ ಹಾಗೂ ಕೋಟ್ಯಾಳ ಕೋಟೆಯನ್ನು ನಾಶಪಡಿಸಿ ಸಮಸ್ತ ಮದ್ದುಗುಂಡ ಸಂಗ್ರಹ ಹಾಗೂ ಬೆಳ್ಳಿ ಬಂಗಾರಗಳನ್ನು ವಶಪಡಿಸಿಕೊಂಡು ಹೋದರು. ಇವತ್ತಿಗೂ ನೀವು ವಿಜಯಪುರ ಜಿಲ್ಲೆಗೆ ಹೋದ್ರೆ ದಯವಿಟ್ಟು ಎರಡೂ ವಾಡೆಗಳನ್ನು ನೋಡ್ಕೊಂಡು ಬನ್ನಿ. ಇದು ಹೀಗಾಗಿ ಚೆನ್ನಮ್ಮಳ ವಂಶದಲ್ಲಿ ರಕ್ತದಲ್ಲಿ ಎರಡೂ ಮನೆತನದ ಶೂರ ರಕ್ತ ತುಂಬಿತ್ತು. ಅಂಥ ಸ್ವಾಭಿಮಾನ ಹೆಣ್ಮಗಳು ತಮ್ಗೆಂದಾರಾದ್ರೂ ಸ್ವಾಭಿಮಾನ ಬಿಟ್ಟು ಕೊಡ್ತಾರೇನ್ರಿ? ಸಾಧ್ಯನೇ ಇಲ್ಲ. ಅಂಥ ಒಂದು ವೀರ ನಾಯಕಿಯ ಊರಿದು. ಅವರಿಂದ ತಾವೆಲ್ಲರೂ ಪ್ರಚೋದನೆಗೊಂಡು ಇಷ್ಟು ಅಪಾರ ಸಂಖ್ಯೆಯಲ್ಲಿ ಕನ್ನಡ ಪ್ರೇಮವನ್ನು ಮೆರಿತಾ ಇದ್ದೀವಿ, ಕನ್ನಡ ಪ್ರೀತಿಯನ್ನು ತೋರಿಸ್ತಾ ಇದ್ದೀವಿ. ತಮಗೆ ಮತ್ತೆ ಮತ್ತೆ ವಂದನೆಗಳನ್ನು ಸಲ್ಲಿಸ್ತಾ, ಕೃತಜ್ಞತೆಯನ್ನು ಸಲ್ಲಿಸ್ತಾ, ಬಹಳಷ್ಟು ಮಾತಾಡಬೇಕು, ಬಹಳಷ್ಟು ಹೇಳೋಕೆ ಅನಿಸ್ತದ, ಮತ್ತೆ ಮತ್ತೊಮ್ಮೆ ಹೇಳ್ತೇನೆ, ಮುಂದಿನವರಿಗೆ ಅವಕಾಶ ಮಾಡಿಕೊಡ್ತಾ ತಾವೆಲ್ಲರೂ ಕನ್ನಡಕ್ಕಾಗಿ ಕೈ ಎತ್ತಿದಿರಿ. ತಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.